ಈ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ ಮೂಲ ಕಾರಣ ಶಾಸಕರಾದಂಥ ಶಿವಣ್ಣವರು ಅಂತ ನಾನು ನೇರವಾಗಿ ಹೇಳೋಕ್ಕೆ.
ದಲಿತರಿಂದ ಅಧಿಕಾರಕ್ಕೆ ಬಂದ ನಾಲಾಯಕ್ ಸರ್ಕಾರಕ್ಕೆ.
ಭೂಮಿಗಳನ್ನ ಕಬಳಿಸ್ತಾ ಇರತಕ್ಕಂಥ ಏನೋ ಭೂ ಮಾಲೀಕರಿಗೆ ಅಪೂರ್ವ ಬಿದಿರಿ ಅವರ ಮಾರಾಟ ಮಾಡೋದಕ್ಕೆ ಏಜೆಂಟ್ ಆಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ.
ಈ ಜನಾಂಗ ಏನಾದರೂ ತಿರುಗಿ ಬಿದ್ದರೆ ಯಾವ ಮಟ್ಟಕ್ಕೆ ಹೋಗ್ತೀರಿ ಅಂತ ನಾವು ಹೇಳ್ಬಾರ್ದು. ಕೆಲವರಿಗೆ ಅದು ಅನುಭವ ಆಗಿದೆ, ಹಿಂದಿನ ಒಂದು ಶಾಸಕರಿಗೆ ಅನುಭವ ಆಗಿದೆ. ಈ ಪರಿಸ್ಥಿತಿ ನಿಮಗೂ ಒಂದು ದಿವಸ ಒದಗಿ ಬರ್ತದೆ ಅಂತ ನಾನು ಇವತ್ತು ಸಂದರ್ಭದಲ್ಲಿ ಹೇಳುತ್ತಾ,
ಪರವಾಗಿ ನಿಂತ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ವಿಷಯ.
ಯಾವ ವರ್ಷದಿಂದ ಇದ್ದಾರೆ ಅಲ್ಲಿವರೆಗೂ ಇವರು ಏನೇನೋ ದುಡ್ಡು ಸಂಪಾದನೆ ಮಾಡಿದರೆ ಇವರು ತನಿಖೆ ಆಗ್ಬೇಕು, ತಾಲೂಕಿಂದ ಹೊರಗಡೆ ಹೋಗ್ಬೇಕು. ಏನು
ಇಲ್ಲಿ ದಲಿತರು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರ ಮೇಲೆ ದರ್ಪ ಮಾಡೋದಕ್ಕೆ ಬರ್ತೀರಾ? ಬೆಳಿಗ್ಗೆಯಿಂದ ನಿಮ್ಗೆ ಮಾಹಿತಿ ಇದೆಯಲ್ಲ. ದಲಿತರಿಂದ ಅಧಿಕಾರಕ್ಕೆ ಬಂದ ತಾಲೂಕು ಆಡಳಿತಕ್ಕೆ.
ಬೆಂಗಳೂರು ದಕ್ಷಿಣದ ಉಪವಿಭಾಗಾಧಿಕಾರಿಗಳು ಅಂದ್ರೆ ಎಸಿ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಪೂರ್ವ ಬಿದ್ರಿರವರ ಅಮಾನತು ಮತ್ತು ವರ್ಗಾವಣೆಗೆ ಆಗ್ರಹಿಸಿ ಇಂದು ಆನೇಕಲ್ ಪಟ್ಟಣದಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಬೃಹತ್ ಪೊರಕೆ ಮತ್ತು ಅರಬೆತ್ತಲೆ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿನ ಹೋರಾಟಗಾರರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ದಲಿತರಿಂದ ಅಧಿಕಾರಕ್ಕೆ ಬಂದ ನಾಲಾಯಕ್ ಸರ್ಕಾರಕ್ಕೆ, ದಲಿತರಿಂದ ಅಧಿಕಾರಕ್ಕೆ ಬಂದ ತಾಲೂಕು ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ.
ಆನೇಕಲ್ ಹೇಳಿ ಕೇಳಿ ಇದೊಂದು ಮೀಸಲು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ದಲಿತರಿಗೆ ಸೇರಿರುವಂತಹ ಭೂಮಿಗಳನ್ನ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಹಾಗೆ ಬಿಲ್ಡರ್ಗಳಿಗೆ ಅಕ್ರಮವಾಗಿ ದಾಖಲಾತಿಗಳನ್ನ ಮಾಡ್ಕೊಡ್ತಿದ್ದಾರೆ ಎನ್ನುವಂತ ಗುರುತರವಾದಂತಹ ಆರೋಪವನ್ನ ಅಪೂರ್ವ ಬಿದ್ರೀರವರ ವಿರುದ್ಧ ಹಾಗೆ ವಿಶೇಷ ತಹಶೀಲ್ದಾರ್ ಕರಿಯಾ ನಾಯಕ್, ಅಪೂರ್ವ ಬಿದ್ರೀರವರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಂತ ಅಶ್ವಿನಿ, ಆನೇಕಲ್ ತಾಲೂಕು ಕಚೇರಿಯಲ್ಲಿರುವಂತಹ ಕಂಪ್ಯೂಟರ್ ಆಪರೇಟರ್ ಮಂಜುನಾಥ್ ಎಂಬುವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು.
ಬಂಧುಗಳೇ, ಏನು ಇವತ್ತು ದಿವಸ ಈ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಕಾರಣ ಇಷ್ಟೇ, ಎ ಸಿ ಆದಂತಹ ಅಪೂರ್ವ ಬಿದಿಯವರವರು ನಮ್ಮ ತಾಲೂಕಿನಲ್ಲಿ ದಲಿತರ ಭೂಮಿಗಳನ್ನು ಐವತ್ತು ಮೂರು ಪ್ರಕರಣಗಳು, ಒಟ್ಟು ಐವತ್ತು ಮೂರು ಪ್ರಕರಣಗಳು ಒನ್ನ ದುಡ್ಡುಗೆ ತಮ್ಮ ದಲಿತರ ಜಾಗಗಳನ್ನ ಮಾರ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ನೂರಾರು ವರ್ಷಗಳಿಂದ ನಾವು ಪೊಸಿಷನ್ ಇರ್ತಕ್ಕಂಥ ಜಾಗಗಳನ್ನ ಏಕಾಏಕಿ ಈಗ ಒಂದೆರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸುಮಾರು ಆರ್ಡರ್ಗಳನ್ನ ಆ ಎಮ್ಮ ಅದೇ ಹೆಣ್ಣು ಕುಲಕ್ಕೆ ಅಪವಾದ ಅನ್ಬೇಕು. ಹೆಣ್ಣಿಗೆ ನಾವು ಈ ಒಂದು ಹೆಚ್ಚು ನಾವು ಗೌರವವನ್ನ ಕೊಡತಂತಹ ಈ ಭಾರತ ದೇಶದಲ್ಲಿ ಇಂತಹ ಒಂದು ದುಷ್ಟ ಮಹಿಳೆ ಬಂದು ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ನಮ್ಮ ನೂರಾರು ವರ್ಷಗಳಿಂದ ಕಾಪಾಡಿಕೊಂಡು ಬಂದಂತಹ ಜಾಗಗಳನ್ನ ಬೇರೊಬ್ಬರಿಗೆ ದುಡ್ಡಿಗೆ ಮಾರ್ಕೊಂಡು ಆರ್ಡರ್ಗಳನ್ನ ಮಾಡಿ ಇವತ್ತು ದಿವಸ ಅವ್ರ ಜೊತೆಯಲ್ಲಿ ಏನು ಸ್ವ ವಿಶೇಷ ತಾಳಿದಂತಹ ಕರಿನಾಯಕರು ಇವರು ಹೇಳ್ಕೊಳ್ಳಕ್ಕೆ ಇವರು ದಲಿತರು, ನಾಚಿಕೆ ಆಗ್ಬೇಕು ಇವರಿಗೆ. ಇವರು ದಲಿತರ ಏನಂತ ಕೇಳಬೇಕು. ದಲಿತರಾಗಿ ದಲಿತರ ಭೂಮಿಗಳನ್ನ ಇವತ್ತು ನೀವು ಎ ಸಿ ಅವ್ರ ಜೊತೆ ಸೇರ್ಕೊಂಡು ಇವತ್ತು ಎಲ್ಲಾ ಖಾತೆಗಳನ್ನ ಬದಲಾವಣೆ ಮಾಡ್ತೀರಂದ್ರೆ ನಿಮ್ಗೆ ನೀವು ದಲಿತರ ಅನ್ನೋದನ್ನ ನಾವು ನಿಮಗೆ ಕೇಳುವಂತ ಪ್ರಶ್ನೆ.
ಜೊತೆಗೆ ಆನೇಕಲ್ ಒಂದು ಮೀಸಲು ಕ್ಷೇತ್ರವಾಗಿದೆ. ಇದನ್ನ ಪ್ರತಿನಿಧಿಸ್ತಾ ಇರುವಂತಹ ಶಾಸಕ ಬಿ ಶಿವಣ್ಣರವರು ಅಧಿಕಾರಿಗಳ ಕೈಗೊಂಬೆಯಂತೆ, ಹಾಗೆ ಬಿ ಶಿವಣ್ಣರವರು ಇಲ್ಲಿನ ದಲಿತರ ಪರವಾಗಿ ಧ್ವನಿ ಎತ್ತದೇ ಇರುವಂತದ್ದು. ಬೆಳಗಿನಿಂದಲೂ ಕೂಡ ಹೋರಾಟ ಮಾಡ್ತಾ ಇದ್ರು ಕೂಡ ಯಾವುದೇ ಜಿಲ್ಲಾಧಿಕಾರಿ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬಾರದೇ ಇದ್ದದ್ರಿಂದ ತೀವ್ರವಾದಂತ ಆಕ್ರೋಶವನ್ನ ವ್ಯಕ್ತಪಡಿಸಿದಂತ ಹೋರಾಟಗಾರರು ಕೊನೆಗೆ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಹೋರಾಟವನ್ನ ಮುಂದುವರಿಸಿದಾಗ ಈಗ ಅವರೆಲ್ಲರನ್ನು ಕೂಡ ಪೊಲೀಸ್ನವರು ಬಂಧಿಸಿದ್ದಾರೆ. ಇದೆಲ್ಲದಕ್ಕೂ ಕಾರಣಕರ್ತರೇ ಆನೇಕಲ್ ಶಾಸಕ ಬಿ ಶಿವಣ್ಣ ಅಂತೇಳಿ ಈ ಹೋರಾಟದ ರೂವಾರಿಗಳಾಗಿದ್ದಂತಹ ವೆಂಕಟೇಶ್ ಗುರುರವರು ಗಂಭೀರವಾದಂತಹ ಆರೋಪವನ್ನ ಮಾಡಿದರು.
ಈ ಒಂದು ನಮ್ಮ ದಲಿತ ಕೆಲವು ಎಲ್ಲ ನಾಯಕರಿಗೆ ಈ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ ಮೂಲ ಕಾರಣ ಶಾಸಕರಾದಂಥ ಶಿವಣ್ಣವರು ಅಂತ ನಾನು ನೇರವಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಈ ತಾಲೂಕಿನಲ್ಲಿ ತೊಂಬತ್ತೊಂಬತ್ತು ಭಾಗ ಈ ಜನಾಂಗದ ಓಟನ್ನು ಪಡೆದಂತಹ ಶಾಸಕರಿಗೆ ಏನಾದರೂ ಕಿಂಚಿತ್ತು ಈ ಜನಾಂಗದ ಮೇಲೆ ಅಭಿಮಾನ ಇದ್ದಿದ್ರೆ ಇತ್ತೀಚಿನ ಏನು ಈ ಒಂದೂವರೆ ತಿಂಗಳಿಂದ ನಡೆದಂತಹ ಬೆಳವಣಿಗೆಗಳಿಗೆ ಕರೆದು ಚರ್ಚೆ ಮಾಡಿ ನಾಯಕರುಗಳನ್ನ, ಈ ದಲಿತ ಸಂಘಟನೆಯ ನಾಯಕರುಗಳನ್ನ ಕರೆದು ಏನಪ್ಪ ನಿಮ್ಮ ಕುಂದುಕೊರತೆಗಳು, ಏನು ಸಮಸ್ಯೆ ಹೇಳ್ರಿ, ನಾನು ಕರೆದು ಸರಿ ಮಾಡ್ತೀನಿ, ನೀವು ಪ್ರತಿಭಟನೆಗೆ ಹೋಗ್ಬೇಡ್ರಿ ಅಂತ ಹೇಳ್ಬೇಕಾಗಂತ ಒಬ್ಬ ಶಾಸಕರು ಇವತ್ತು ನಮ್ಮನ್ನ ತಗೊಂಬಂದು ಬೀದಿನಲ್ಲಿ ಕೂರಿಸುವಂಥ ಪರಿಸ್ಥಿತಿ ಇವತ್ತು ನಮಗೆ ಒದಗಿ ಬಂದಿರೋದು ಈ ತಾಲೂಕಿನ ದಲಿತರಿಗೆ ದುರ್ದಿನದ ದಿನ ಇವತ್ತು. ಯಾಕಂದ್ರೆ ಅಧಿಕಾರಿ ಯಾರೇ ಅಧಿಕಾರಿಗಳು ಈ ತಾಲೂಕಲ್ಲಿ ಬರಬೇಕಾದ್ರೆ ಶಾಸಕರ ಒಂದು ರೆಕಮೆಂಡ್ ಮುಖಾಂತರ ಇಲ್ಲಿ ಬಂದು ಕುತ್ಕೊಂತಾರೆ. ಶಾಸಕರ ರೆಕಮೆಂಡ್ ಮೇಲೆ ಬಂದಿದ್ದಕ್ಕಂಥ ಇಲ್ಲಿ ಅಧಿಕಾರಿಗಳು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮದ ಪ್ರಶ್ನೆ. ನೀವು ಅನ್ಯಾಯದ ಪರವಾಗಿ ಕೆಲಸ ಮಾಡಕ್ ಹೋಗ್ಬೇಡ್ರಿ, ನ್ಯಾಯದ ಪರವಾಗಿ ಕೆಲಸ ಮಾಡಬೇಕ ಮಾಡ ಮಾಡಿಸೋಂಥ ಕೆಲಸ ಜವಾಬ್ದಾರಿ ಒಬ್ಬ ಶಾಸಕರದು. ಇವತ್ತು ಆಡಳಿತ ಫೈಲ್ಯೂರ್ ಆಗಿದೆ ಅಂದ್ರೆ ಅದಕ್ಕೆ ನೇರ ಹೊಣೆ ಶಾಸಕರು. ಹಾಗಾಗಿ ಇವಿಷ್ಟು ಬೆಳಗ್ಗೆಯಿಂದ ನಡೀತಾ ಇರ್ತಕ್ಕಂಥ ಈ ಪ್ರತಿಭಟನೆಗೆ ಒಂಚೂರು ಏನಾದರೂ ಅಭಿಮಾನ ಇದ್ದಿದ್ರೆ, ಈ ಜನಾಂಗದ ಮೇಲೆ ನಿಮಗೆ ಒಂದು ಚೂರು ಏನಾದರೂ ಅಭಿಮಾನ ಇದ್ದಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಮ್ಮ ಜಾಗಕ್ಕೆ ಕಳಿಸಿ ನಮ್ಮ ಮನವಿ ಪತ್ರನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಬಗೆಹರಿಸ್ಕೊಡ್ತೇವೆ ಅಂತ ಒಂದು ಭರವಸೆಯನ್ನ ಕೊಡಿಸುವಂತ ಕೆಲಸ ತಾವು ಮಾಡಬೇಕಾಗಿತ್ತು. ಆದರೆ ನೀವು ಮಾಡಲಿಲ್ಲ. ಈ ಮಾಡದಿರತಕ್ಕಂಥ ಒಂದು ಈ ವಿಚಾರದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈ ಜನಾಂಗ ಏನಾದರೂ ತಿರುಗಿ ಬಿದ್ದರೆ ಯಾವ ಮಟ್ಟಕ್ಕೆ ಹೋಗ್ತೀರಿ ಅಂತ ನಾವು ಹೇಳ್ಬಾರ್ದು. ಕೆಲವರಿಗೆ ಅದು ಅನುಭವ ಆಗಿದೆ, ಹಿಂದಿನ ಒಂದು ಶಾಸಕರಿಗೆ ಅನುಭವ ಆಗಿದೆ. ಈ ಪರಿಸ್ಥಿತಿ ನಿಮಗೂ ಒಂದು ದಿವಸ ಒದಗಿ ಬರ್ತದೆ ಅಂತ ನಾನು ಇವತ್ತು ಸಂದರ್ಭದಲ್ಲಿ ಹೇಳುತ್ತಾ, ನೀವು ಈಗಲೂ ಸಹ ಕಾಲ ಮಿಂಚಿಲ್ಲ, ಸಂಘಟನೆಯ ಎಲ್ಲ ನಾಯಕರಿಗೂ ಇದ್ದಾರೆ, ನೀವು ಅವ್ರು ಕೂಡಲೇ ಫೋನ್ ಮಾಡಿ ನೀವು ಯಾವ ರೀತಿ ನೀವು ಆಕ್ಷನ್ ತಗೊಂತೀರೋ ತಗೊಬೇಕಂತ ಈ ರೀ ನಾನು ಈ ಮೂಲಕ ಎಲ್ಲ ನನ್ನ ಭೀಮ ಬಂಧುಗಳ ಪರವಾಗಿ ಶಾಸಕರಿಗೆ ನಾನು ಮನವಿಯನ್ನ ಮಾಡ್ಕೊತಾ ಇದ್ದೀನಿ.
ಇವರೊಟ್ಟಿಗೆ ಇನ್ನಿತರೆ ದಲಿತ ಮುಖಂಡರುಗಳು ಕೂಡ ಶಿವಣ್ಣರವರ ವಿರುದ್ಧ ಹರಿಹಾಯ್ದರು. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟಕ್ಕೆ ಸರಿಯಾದಂತ ಪಾಠವನ್ನ ಕಲಿಸ್ತೇವೆ ಅಂತೇಳಿ ಹೋರಾಟಗಾರರು ಹಾಗೆ ವಕೀಲರು ಆಗಿರುವಂತ ಆನಂದ ಚಕ್ರವರ್ತಿರವರು ಕೂಡ ಶಿವಣ್ಣರವರಿಗೆ ಎಚ್ಚರಿಕೆಯನ್ನ ನೀಡಿದ್ರು ಮತ್ತು ಅವರ ವಿರುದ್ಧವೂ ಗುಡುಗಿದರು.
ಕಾನೂನನ್ನ ಗೌರವಿಸೋದ್ರ ಜೊತೆಗೆ ನಮ್ಮ ನ್ಯಾಯವನ್ನ ಹೆಂಗ್ ಪಡ್ಕೊಂತೀವಿ ಅಂತಕ್ಕಂಥದ್ದನ್ನ ಆನೇಕಲ್ ತಾಲೂಕಲ್ಲಿ ಪ್ರೂವ್ ಮಾಡ್ತೀವಿ. ಅದು ದೇವನಹಳ್ಳಿ ಮಾದರಿ ಹೋರಾಟ ಆದ್ರೂ ಆಗ್ಬೋದು. ಹಾಗಾಗಿ ನಾವು ಗೌರವಿಸ್ತೀವಿ ಕಾನೂನನ್ನ. ಇಲ್ಲಿಗೆ ಜಿಲ್ಲಾಧಿಕಾರಿ ಬರೋ ಅವಶ್ಯಕತೆ ಇಲ್ಲ. ಜಿಲ್ಲಾಧಿಕಾರಿ ಬಂದರೂ ಸಹ ಗೋ ಬ್ಯಾಕ್ ಡಿ ಸಿ ಅಂತ ಹೇಳ್ತೀವಿ. ನಮಗೆ ಕಂದಾಯ ಸಚಿವರೇ ಬರಬೇಕು. ಹತ್ತು ದಿನ ಆಗ್ಲಿ ಹದಿನೈದು ದಿನ ಆಗ್ಲಿ ನಾವು ತಾಲೂಕು ಕಚೇರಿ ಮುಂಭಾಗನೇ ಇರ್ತೀವಿ. ಕಂದಾಯ ಸಚಿವರು ಬಂದ್ರೆ ಮಾತ್ರ ನಾವು ಅಲ್ಲಿಂದ ಹೊರಗಡೆ ಹೋಗ್ತೀವಿ. ಈ ಸಂದೇಶನ ಪೊಲೀಸ್ ಇಲಾಖೆಗಳಿಗೂ ಈಗ ಕೊಡ್ತಾ ಇದ್ದೀವಿ. ನೀವು ಡಿ ಸಿ ಕರೆಸಿದ್ರೆ ನಾವು ಹೋಗಲ್ಲ ಸ್ವಾಮಿ.
ಕಂದಾಯ ಸಚಿವರೇ ಬರಬೇಕು.
ಈಗ ನಮ್ ಟೈಮ್ ಮೀರೋಯ್ತು, ಡಿ ಸಿ ಬಂದು ತಗೊಳ್ಬೇಕಾಗಿತ್ತು, ನಮ್ ಟೈಮ್ ಮೀರೋಯ್ತು, ಈಗ ಸಚಿವರೇ ಬರ್ಬೇಕು.
ದಲಿತ ವಿರೋಧಿ ಡಿಸಿಗೆ ಹೇಳಿ
ತಮ್ಮ ಗಮನಕ್ಕೆ ಯಾಕಿಲ್ವಾ? ನಿಮ್ಗೂ ಮನವಿ ಕೊಟ್ಟಿದ್ದೀರವಲ್ಲ ಹದಿನೈದು ದಿವಸಗಳಿಂದ ಮೊದಲೇನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಸಭೆ ಕರಿ ಇಲ್ಲಿ ಬರಬೇಕು ಅಂತ ನಾವು ಮನವಿ ಕೊಟ್ಟಿದ್ದೀರಿ. ಆದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಕರೆಸೋದಕ್ಕೆ ನಿಮ್ ಕೈಯಲ್ಲಿ ಆಗ್ಲಿಲ್ವಾ? ಇಲ್ಲಿ ದಲಿತರು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರ ಮೇಲೆ ದರ್ಪ ಮಾಡೋದಕ್ಕೆ ಬರ್ತೀರಾ? ಬೆಳಿಗ್ಗೆಯಿಂದ ನಿಮ್ಗೆ ಮಾಹಿತಿ ಇದೆಯಲ್ಲ, ಕಂದಾಯ ಸಚಿವರನ್ನ ಕರೆಸಬೇಕು ಅಂತ ಮೊದಲೇ ಹೇಳಿದೀವಿ, ಮತ್ತೆ ಜಿಲ್ಲಾಧಿಕಾರಿಗಳನ್ನ ಕರೆಸಬೇಕು ಅಂತ ಮೊದಲೇ ಹೇಳಿದೀವಿ. ಆದ್ರೆ ನೀವ್ ಯಾಕೆ ಕರೆಸ್ಲಿಲ್ಲ? ಈ ತಾಲೂಕಿನ ಇಲ್ಲಿರ್ತಕ್ಕಂಥ ದಲಿತರನ್ನ ದಮನ ಮಾಡ್ಲಿಕ್ಕೆ ಪೊಲೀಸ್ ಮುಖಾಂತರ ನೀವು ಮಾಡ್ತಕ್ಕಂಥ ಒಂದು ಹುನ್ನಾರಗಳು. ಹಾಗಾಗಿ ಈಗ ಹೇಳ್ತಾ ಇದ್ದೀವಿ, ನೀವು ಜಿಲ್ಲಾಧಿಕಾರಿಗಳನ್ನ ಕರ್ಸ್ಲಿಕ್ಕಾಗ್ಲಿಲ್ಲ, ತಾಲೂಕಿನ ದಂಡ ಆ ಕಂದಾಯ ಸಚಿವರನ್ನ ಕರ್ಸ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಜಿಲ್ಲಾಧಿಕಾರಿಗಳು ಬರೋವರೆಗೂ ತಾಲೂಕು ಕಚೇರಿಯ ಮುಂದೆ ಅಲ್ಲೇ ಅಹೋರಾತ್ರಿ ಮಲ್ಕೊಳ್ಳೋಣ, ಬನ್ನಿ ಅಲ್ಲೇ ಹೋಗೋಣ.
ಒಬ್ಬ ಸ್ಪೆಷಲ್ ತಹಸೀಲ್ದಾರು ಒಬ್ಬ ತಹಸೀಲ್ದಾರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅವ್ರನ್ನ ಫಸ್ಟ್ ಪ್ರಶ್ನೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಇದೆ. ನಾವೆಲ್ಲ ಕದೀತಾ ಇರೋದು ನಿಮ್ಮ ಕಡತಗಳನ್ನ, ನಿಮ್ಮ ಕಡತಗಳನ್ನ ಕದಿ ಕದೀತಾ ಇರ್ತಕ್ಕಂಥದ್ದು ಬೇಲಿನ ಎತ್ತು ಹೊಲನ ಮೇಯ್ತಾ ಇದೆ. ಆದ್ರೆ ನಾವೊಂದು ಬೇಲಿ ಕಟ್ತಾ ಇದ್ದೀವಿ, ಭ್ರಷ್ಟಾಚಾರ ಬೇಡ ಅಂತ. ಆದ್ರೆ ಆ ಭ್ರಷ್ಟಾಚಾರಕ್ಕೆ ನೀವು ಪರವಾಗಿ ನಿಂತ್ಕೊಳ್ತಾ ಇದ್ದೀರ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ತಲೆ ತಗ್ಸ್ಬೇಕಾಗಿರ್ತಕ್ಕಂಥ ವಿಷಯ. ಇಂಥ ಸಮಯದಲ್ಲಿ ಹೋರಾಟಗಾರರನ್ನ ಬಂಧನ ಮಾಡ್ತಾರೆ, ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡ್ತಾರೆ, ಹೋರಾ ಹಕ್ಕುಗಳ ಮೇಲೆ ನೀವು ಹಲ್ಲೆ ಮಾಡ್ತೀರ ಅಂತ ಹೇಳಿದ್ರೆ ಇದರ ಧಿಕ್ಕಾರ ಧಿಕ್ಕಾರ ಶಾಸಕರ ಮೇಲೆ ಇದೆ.
ಯಾವ ಯಾವ ಇಲಾಖೆ, ಪೊಲೀಸ್ ಇಲಾಖೆ ಕೊಟ್ಟಿದ್ದೀವಿ. ಈ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಐತೆ. ದಲಿತರು, ಹಿಂದುಳಿದ ವರ್ಗದವರು ಭೂಮಿಗಳನ್ನ ಕಬಳಿಸ್ತಾ ಇರತಕ್ಕಂತ ಏನೋ ಭೂ ಮಾಲೀಕರಿಗೆ ಅಪೂರ್ವ ಬಿದಿರಿ ಅವರ ಮಾರಾಟ ಮಾಡೋದಕ್ಕೆ ಏಜೆಂಟ್ ಆಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಜೊತೆಲಿ ಶಶಿಧರ್ ಮಾಡ್ಯಾಳ್ ಅವ್ರ ಬಗ್ಗೆ ಯಾಕೆ ಆರೋಪ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಎಂದೆಂದೂ ಕಾಣದ ತಹಸೀಲ್ದಾರ್ ಇವರು. ಯಾಕಂತ ಹೇಳಿದ್ರೆ ಐದು ಗಂಟೆಗೆ ಬರ್ತಾರೆ, ಹತ್ತು ಗಂಟೆವರೆಗೂ ಇರ್ತಾರೆ. ಐದು ಗಂಟೆ ಹತ್ತು ಗಂಟೆ ರೈತರು ಯಾರನ್ನ ಬರ್ತಾರಾ? ಇದು ನಾವು ಖಂಡನೆ ಮಾಡ್ತಾ ಇದೀವಿ. ಯಾವುದೇ ತಹಸೀಲ್ದಾರ್ ಆಗಿರ್ಬೋದು, ಎಂತ ತಹಸೀಲ್ದಾರ್ ಆಗಿರ್ಬೋದು, ಬೆಳಗ್ಗೆ ಬರ್ತಾ ಇರೋರು, ಸರ್ಕಾರದ ಕೆಲಸ ಮಾಡೋರು, ಬಡವರ ಆಗು ಹೋಗುಗಳನ್ನ ಕೇಳ್ತಾ ಇರೋರು, ಅವ್ರ ಕೆಲಸ ಮಾಡ್ತಾ ಇದ್ರು. ಆದ್ರೆ ದಲಿತ ಸಮುದಾಯದ ಒಬ್ಬ ತಹಸೀಲ್ದಾರ್ ಆಗಿ ಶಶಿಧರ್ ಮಾಡ್ಯಾಳರು ದಲಿತರು ಅಂತ ಹೇಳ್ಕೊಂಡು ದಲಿ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಶ್ರೀರಕ್ಷೆ ಮಾತಾಡಿದ್ರೆ ನಮ್ ಸಿದ್ದರಾಮಯ್ಯನವರು ಇದ್ದಾರೆ, ನಮ್ ಖರ್ಗೆ ಅವರು ಇದ್ದಾರೆ, ನಮ್ ಘಾಟ್ ಮಾತಾಡ್ಲಿ ಅಂತ ಹೇಳ್ಕೊಂಡು ಇಲ್ಲಿ ಏನು ಜಿಗಣಿ ಹೋಬಳಿ, ಸರ್ಜಾಪುರ ಹೋಬಳಿನ ದತ್ತಕ್ ತಗೊಂಡು ಇವ್ರು ಅಲ್ಲಿನ ಭೂ ಮಾಲೀಕರಿಗೆ ಗೋಮಾಳಗಳನ್ನ ಮಾರಾಟ ಮಾಡುವಂತ ಬಿ ಏನೋ ಏಜೆಂಟ್ಗಳಾಗಿದ್ದಾರೆ. ಅದು ಅದನ್ನ ಕ್ವಶನ್ ಮಾಡಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಯಾವ ದಲಿತ ಸಂಘಟನೆಗಳಾಗ್ಲಿ ಯಾರಾಗ್ಲಿ ಯಾರಿಗೂ ಮಾನ್ಯತೆ ಕೊಡಲ್ಲ. ಕರಿಯ ನಾಯಕರು ಕರಿಯ ನಾಯಕರು ಹೆಂಗಂತ ಹೇಳಿದ್ರೆ ಯಾವ್ದನ ಇಕ್ಲೆ ಅವ್ರ ಮುಂದೆ ಸೈನ್ ಹಾಕ್ತಾರೆ. ಯಾಕಂದ್ರೆ ಚಿಕ್ಕನಮಂಗಲದ ವಿಚಾರದಲ್ಲಿ ಸ್ಟೇ ಕೊಟ್ಟವ್ರೆ ಅವರು, ಅವದೇ ಅವ್ರಿಗೆ ಮರು ಮಾಡ್ಬಿಟ್ಟು ಮತ್ತೆ ಅವ್ರಿಗೆ ಎಗನಿಸ್ಟ್ ಪಾರ್ಟಿ ಕೊಟ್ಬಿಟ್ಟು ನೀವು ಹೈಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಸ್ಟೇ ತಂದವ್ರೆ. ಆದ್ರೆ ಅವ್ರದ್ದು ಅವ್ರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ನಮಗೆ ಪಾಣಿ ಮಾಡ್ಬೇಕಂತ ಕೂತಾಗ ಇವ್ರು ಇನ್ನೊಬ್ಬರು ತಗೊಂಬಂದ್ ಸೇರ್ಬಿಟ್ಟು ಸೈನ್ ಹಾಕ್ಬಿಟ್ಟು ಸ್ಟೇ ಕೊಡಿಸ್ಬಿಡ್ತು. ಈ ಇಷ್ಟು ಮಾತ್ರ ಸರಿ. ಮೂರ್ ದಿವಸ ಅವ್ರು ರಜೆ ಹಾಕಿದ್ದಾರೆ, ಬೇಕಾಗಿ ರಜೆ ಹಾಕಿರೋದು. ಅಂದ್ರೆ ತಾಲೂಕಲ್ಲಿ ಇವ್ರವ್ರು ಅಧಿಕಾರಿಗಳ ಯಾವ ರೀತಿ ಬಂದಿದ್ದಾರೆ, ಯಾವ ವರ್ಷದಿಂದ ಇದ್ದಾರೆ, ಅಲ್ಲಿವರೆಗೂ ಇವರು ಏನೇನೋ ದುಡ್ಡು ಸಂಪಾದನೆ ಮಾಡಿದಾರೆ, ಇವ್ರು ತನಿಖೆ ಆಗ್ಬೇಕು, ತಾಲೂಕಿಂದ ಹೊರಗಡೆ ಹೋಗ್ಬೇಕು. ಏನು ದಲಿತ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಇದನ್ನ ಕ್ರೋಢೀಕರಿಸಿ ಯಾವ ಯಾವ ಇಲಾಖೆಯಲ್ಲಿ ಏನೇನು ಆಗಿದೆ ಅನ್ನೋದು ಕ್ರೋಢೀಕರಿಸಿ ನಾವು ಮೆಮೊರಂಡಮ್ ರೆಡಿ ಮಾಡಿದ್ದೀವಿ. ಆದ್ರೆ ತಹಸೀಲ್ದಾರೇ ನೇರ ಹೊಣೆ ಆಗಿರ್ತಾರೆ, ಅವ್ರನ್ನೇ ಕಳ್ಳರಾಗಿ ಮಾಡಿರೋವಾಗ ನಾವು ಅವ್ರಿಗೆ ಹೆಂಗಪ್ಪ ಕೊಡೋದು? ಪತ್ರಕರ್ತರು ಇದು ಯೋಚನೆ ಮಾಡ್ಬೇಕು. ಪತ್ರಕರ್ತರು ಅವ್ರನ್ನು ಕೇಳಬೇಕಾಗ್ತದೆ. ನಿಮ್ಮನ್ನೇ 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 ಟಾರ್ಗೆಟ್ ಮಾಡಿದ್ರೆ ನೀವು ಹೆಂಗ್ ತಗೊಂಡೋಗ್ ಬರ್ತೀರಿ ನೀವು ಮೆಮೊರಂಡಮ್ ಹತ್ರ? ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ಏನಾನ ಬಾಬಾ ಸಾಹೇಬ್ರ ಮೇಲೆ ಅಭಿಮಾನ ಇದ್ರೆ, ಸಂವಿಧಾನದ ಮೇಲೆ ಅಭಿಮಾನ ಇದ್ರೆ, ತಾಲೂಕಿನ ಮೇಲೆ ಅಭಿಮಾನ ಇದ್ರೆ ನೀವು ಈ ತಾಲೂಕನ್ನು ಬಿಟ್ಟು ತೊಲಗಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ತಾಲೂಕನ್ನು ಬಿಟ್ಟು ತೊಲಗಬೇಕಂತ ಹೇಳಿದ್ರೆ, ಒಬ್ಬ ದಲಿತ ಒಬ್ಬ ತಹಸೀಲ್ದಾರ್ ಆಗಿ ಬಂದಿದ್ದಾರೆ. ಈ ಸಮುದಾಯಕ್ಕೆ ಏನೇನು ಆಗುತ್ತೆ ಆಕಾಂಕ್ಷೆಗಳಿಗೆ ಬಂದಾಗ ಇದನ್ನ ಕರೆಸ್ಬಿಟ್ಟು ಕಾಪಿ ಟೀ ಕೊಟ್ಬಿಟ್ಟು ಏನ್ ನಾಯಕ್ರೇ ಚೆನ್ನಾಗಿದ್ದೀರ ಅಂತ ಹೇಳ್ಬಿಟ್ಟು ಕೊಳ್ಳು ಭರವಸೆಗಳನ್ನ ಕೊಟ್ಕೊಂಡು ಕಾಪಿ ಕೊಟ್ಬಿಟ್ಟು ಕಳ್ಸುವಂತ ನ್ಯಾಯ ಮಾಡ್ತಾರೆ.
ಪೊಲೀಸ್ ಬಲವನ್ನ ಬಳಸಿ ನಮ್ಮನ್ನ ಏನೂ ಮಾಡ್ಕೊಳಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋರಾಟದ ಕಿಚ್ಚು ಹೆಚ್ಚಾಗತ್ತೆ. ಈ ಒಂದು ಮೀಸಲು ಕ್ಷೇತ್ರವಾಗಿದ್ರು ಕೂಡ ದಲಿತರಿಗೆ ಅನ್ಯಾಯವಾಗ್ತಾ ಇದ್ರು ಕೂಡ ಶಾಸಕರು ಧ್ವನಿ ಎತ್ತದೆ ಇರುವಂತದ್ದು, ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಪ್ರಶ್ನಿಸಿದರು. ಈ ಹೋರಾಟ ಈಗ ಹೋರಾಟಗಾರರನ್ನ ಬಂಧಿಸಿರೋದ್ರಿಂದ ಇದು ಮತ್ತಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಇನ್ಯಾವ ರೀತಿಯಾದಂತಹ ರೂಪುರೇಷೆಗಳನ್ನ ಪಡ್ಕೊಳ್ಳುತ್ತೆ ಮತ್ತು ಈ ಒಂದು ಹೋರಾಟ ಈ ಹಿಂದೆ ಇದ್ದಂತಹ ಈ ಒಂದು ಮೀಸಲು ಕ್ಷೇತ್ರದ ಶಾಸಕರಿಗೆ ಏನಾಯ್ತೋ ಅದೇ ಗತಿ ನಿಮಗೂ ಆಗತ್ತೆ ಅಂತೇಳಿ ವೆಂಕಟೇಶ್ ಗುರುರವರು ಎಚ್ಚರಿಕೆಯನ್ನ ನೀಡಿದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.